ಕ್ಷಿತಿ ಬಗ್ಗೆ ಮುಂಗದೆಯ ರತಿಪದೆಯ ತಾನಿತ್ತ ಓಲಗ ಇದ್ದ ಪರಿ ಏನೆಂಬೆ ತೈ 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 ದಿನ ದಿನ ತ ದಿನ ತೈ ದಿನ ತ ತೈ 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 ಎನ್ನ ಮೀರುವರಿಲ್ಲ, ಎನ್ನ ಮೀರುವರಿಲ್ಲ ಸಕಲರ ಮನ್ನಣೆ ಗೈದ ಪರ ವಿರಹದ ಸನ್ನಗಲಿ ತಾನಿಸಿದ ಸುಖ ಸಂಪನ್ನನಾಗಿ ಬಳಿರೇ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ ಮನ್ಮಥ ಎನ್ನುವುದಾಗಿ ಕೇಳಿದ್ದೇವೆ.
ಬಲ್ಲಿರೇನಯ್ಯ? ಕುಸುಮಾವತಿಗೆ ಯಾರೆಂದು ಕೇಳಿದ್ದೀರಿ? ನಾವೇ ಸರಿ, ನಾವೇ ಸರಿ.
ಓಲಗದ ವಿಚಾರ
ಬಹಳಷ್ಟು ವಿಶೇಷ ಉಂಟು ಸ್ವಾಮಿ. ಇಂದಿಗೆ ನಮ್ಮ ವಿಶೇಷ ಅಂತ ಅಲ್ಲ, ಯಾವಾಗಲೂ ನಮ್ಮ ವಿಶೇಷತೆ ಇದ್ದದ್ದೇ.
ಹಾ ಹೌದಾ?
ಹೌದಪ್ಪ.
ಹಾ
ಸಭೆಗೆ ನಾನು ಬಂದ ತಕ್ಷಣ ನಮ್ಮವರೆಲ್ಲ ಎದ್ದು ನಿಂತು ಗೌರವವನ್ನು ಸಲ್ಲಿಸ್ತಾರೆ.
ಆ ಯಾಕೆ?
ಯಾಕೆ? ನನ್ನಲ್ಲಿರುವಂತಹ ಶಕ್ತಿ ಅಂತಹದ್ದು.
ಹೌದಾ?
ಅಷ್ಟೇ ಅಲ್ಲ, ಎಲ್ಲರಲ್ಲಿಯೂ ಒಂದು ಬತ್ತಳಿಕೆ ಆದ್ರೆ ನನ್ನಲ್ಲಿ ಎರಡು ಬತ್ತಳಿಕೆ ಉಂಟು.
ಹಾ ಹ್ಮ್ ಹೌದಾ?
ಒಂದರಲ್ಲಿ ಅರವಿಂದ, ಅಶೋಕ, ಚೂತ, ನವಮಲ್ಲಿಕ ಎನ್ನುವಂತಹ ಬಾಣಗಳು, ಇನ್ನೊಂದರಲ್ಲಿ ಎರಡಿದ್ದದ್ದು ಸೇರಿ ಒಂದಾಗುವುದಕ್ಕೆ ಒಂದು ಬಾಣ, ಎರಡಿದ್ದದ್ದು ಸೇರಿ ಯೋಗ ಇದ್ದರೆ ಇನ್ನೊಂದು ಹುಟ್ಟಿಕೊಳ್ಳುವುದಕ್ಕೆ ಇನ್ನೊಂದು ಬಾಣ, ಒಂದು ಇದ್ದದ್ದು ಎರಡಾಗುವುದಕ್ಕೆ ಇನ್ನೊಂದು ಬಾಣ.
ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್
ಮತ್ತೆ ಸ್ವಾಮಿ ರೂಪದಲ್ಲಿ ಕೇಳಬೇಕಾ? ಇನ್ನೇನು, ಭೂಲೋಕದಲ್ಲಿ ಮಗು ಜನಿಸ್ತು, ನಮ್ಮ ಬಗ್ಗೆ ಕೊಂಡಾಡುವುದು ಹೇಗೆ?
ಹಾ ಹ್ಮ್ ಹೇಗೆ?
ನೋಡ ನೋಡ ಮನ್ಮಥನಂತ ರೂಪ, ಮಗು ನೋಡ್ಲಿಕ್ಕೆ ಹೆಗ್ಗಣನಾಗಿದ್ರು ಅಡ್ಡಿಲ್ಲ, ನಮ್ಮನ್ನೇ ಇಟ್ಟು ಹೋಲಿಕೆ ಮಾಡುವುದು.
ಹೌದಪ್ಪ. ಆ ಹಾ ಹ್ಮ್
ಅಷ್ಟೇ ಅಲ್ಲ, ರತಿಯ ಮೇಳದೊಳಿರ್ಪ ಕಾಮ ಹೇಳುವುದ್ಯಾಕೆ?
ಹಾ ಯಾಕೆ?
ನನ್ನ ಹೆಂಡತಿಗೆ ಈಗಾಗಲೇ ಹೇಳಿದ್ದೇನೆ, ನನ್ನ ಮೇಳದಲ್ಲಿ ನೀನಿಲ್ಲ, ನಿನ್ನ ಮೇಳದಲ್ಲಿ ನಾನಿದ್ದೇನೆ ಅಂತ ಹೇಳಿದ್ದೇನೆ.
ಹಾ ಹ್ಮ್ ಹೌದಾ?
ಅವಳಿಗೆ ಅದೊಂಥರ ಖುಷಿ.
ಆ ಹ್ಮ್
ಹೌದಪ್ಪ, ನವ ಜೋಡಿಗಳು ಒಂದಾಗಿ ಬರ್ತಾ ಇದ್ರೆ ನೋಡ ನೋಡ ರತಿ ಮನ್ಮಥರ ಜೋಡಿ ಎನ್ನುವುದಾಗಿ ಹೇಳ್ತಾರೆ.
ಹಾ ಹ್ಮ್ ಹಾ ಹ್ಮ್ ಹಾ
ಅಷ್ಟೇನಾ? ಕೇವಲ ನಮ್ಮ ಬಾಣ ಪ್ರಯೋಗ ಮನುಷ್ಯರಿಗೆ ಮಾತ್ರವಲ್ಲ.
ಪಿರಿದು ನಾನಾ ಪ್ರಾಣಿ ವರ್ಗಕ್ಕೆ, ಪಿರಿದು ನಾನಾ ಪ್ರಾಣಿ ವರ್ಗಕ್ಕೆ ಸರತ ಕುಸುಮ ಸರಗವನ್ನು ಮನವಿರಿದು ಮನವಿರಿದು ಭೋಗಾದ್ರವ ತೋರುವ ಬಿರುದು ತನಗೆ
ಸ್ವಾಮಿ, ನಮ್ಮ ಬಾಣಗಳು ಕೇವಲ ಮನುಷ್ಯರ ಮೇಲೆ ಅಂತ ಭಾವಿಸಿದ್ರ? ಖಂಡಿತವಾಗಿಯೂ ಇಲ್ಲ. ಒಂದಾನೊಂದು ಸಂದರ್ಭದಲ್ಲಿ ಭಗವಾನ್ ಭಾಸ್ಕರ ಮೇಲೆ ಅಂಬೆಯನ್ನ ಪ್ರಯೋಗಿಸಿದಾಗ ಆತ ಇಲ್ಲೆಲ್ಲೂ ಸಂಚಾರ ಮಾಡದೆ ಭೂಮಿಗೆ ತೆರಳಿದ. ಸಾಗುತ್ತಿರುವಂತ ಹೆಣ್ಣು ಕುದುರೆಯನ್ನ ಕೂಡುವುದಕ್ಕೆ ಮುಂದಾದ. ಅದರಿಂದ ಪರಿಣಾಮವೇನು?
ಏನು?
ಅಶ್ವಿನಿ ದೇವತೆಗಳು ಹುಟ್ಟಿಕೊಂಡ್ರು. ಇನ್ನು ವೈದ್ಯಕೀಯ ಪ್ರಪಂಚದಲ್ಲಿ ನಮ್ಮನ್ನ ಕೊಂಡಾಡಬೇಕು. ಯಾಕೆ? ಜನರ ಆರೋಗ್ಯ ಸರಿ ಉಂಟು ಅಂತಾದ್ರೆ ಅಶ್ವಿನಿ ದೇವತೆಗಳು ಹುಟ್ಟಿಕೊಂಡಂತ ಕಾರಣ. ಅವರ ಕಾರಣೀಕರ್ತರ್ಯಾರು? ನಾನೇ. ಇನ್ನು ಹೆಚ್ಚು ನಮ್ಮ ಬಗ್ಗೆ ಹೇಳುವುದೇ ಬೇಡ. ಎಲ್ಲದರಲ್ಲಿಯೂ ನಾನೇ ಶ್ರೇಷ್ಠ ಶ್ರೇಷ್ಠ ಶ್ರೇಷ್ಠ.
ಬಳಿರಜ ಬಾಸುರ ತನ್ನ ಬಳಿರಜ ಬಾಸುರ ತನ್ನ ಪ್ರತಾಪವ ತಿಳಿಯದೆ ಈ ಪರಿಯ, ತಿಳಿಯದೆ ಈ ಪರಿಯ ನಳಿನ ಕುಮಾರನು ಗರ್ವವ ತೋರುತ ಹಳುವುದೇ ಭ್ರಾಂತಿಯಳು. ಬಳಿರೆ ಬಳಿರೆ ಬಳಿರೆ.
ಹೈರೇ ಸಭಾಶುರೆ. ಸ್ವಾಮಿ, ಕೇಳಿದ ಅಶರೀರವಾಣಿ ಸುಳ್ಳ ಅಥವಾ ಸತ್ಯವ ಎನ್ನುವುದಕ್ಕೆ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹೌದಾ?
ಯಾಕೆ?
ಏನಂತೆ?
ತುಂಬಿದ ಸಭೆಯಲ್ಲಿ ಬ್ರಹ್ಮ ನನ್ನ ಚಿತ್ರಪಟವನ್ನ ಚಿತ್ರ ಛಿದ್ರ ಮಾಡಿ ಬಿಸಾಡಿದ್ದಾನೆ.
ಹೌದಾ?
ಇದಕ್ಕೇನು ಸುಮ್ಮನೆ ಇರುವುದಾ? ಖಂಡಿತವಾಗಿಯೂ ಇಲ್ಲ. ಹಾಗಾಗಿ ಇದಷ್ಟು ಆಗುವುದಕ್ಕೆ ಕಾರಣ ಏನು ಗೊತ್ತಾ?
ಮತ್ಸರವ ತಿನ್ನ ತಿನ್ನಕ ದಿತ್ತೆ ತಿನ್ನ ದಿತ್ತೆ ತಿನ್ನ ದಿತ್ತೆ ತಿನ್ನ. ದಾಯಾದ್ಯರ ಮತ್ಸರವು ವಿಕಲ್ಪದ ನ್ಯಾಯವ ವಿಭ್ರಮವ, ವಿಕಲ್ಪದ ನ್ಯಾಯವ ವಿಭ್ರಮವ. ಬಾಯಾರದ ನಿಂದಿಸುವುದು ಬ್ರಹ್ಮನ ಕಾಯದ ಬಲವನವೋ.
ದಾಯಾದಿಗಳ ಮತ್ಸರ. ಹೌದಪ್ಪ, ಹುಟ್ಟುತ್ತಲೇ ಅಣ್ಣ ತಮ್ಮಂದಿರಾದರೂ ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳಾಗುತ್ತಾರೆ. ಈ ಬ್ರಹ್ಮನಿಗೆ ನಮ್ಮ ಅಣ್ಣ ಇದ್ದಾನಲ್ಲ ಬೊಮ್ಮಣ್ಣ, ಅವನಿಗೆ ತುಂಬಾ ಹೊಟ್ಟೆ ಕಿಚ್ಚು ನನ್ನ ಮೇಲೆ. ಯಾಕೆ? ನಾನಿಷ್ಟು ಸಾಧನೆ ಮಾಡಿದ್ದೇನೆ, ಅವನಿಗಿಂತಲೂ ಮೀರಿ ನಾನಿದ್ದೇನೆ ಎನ್ನುವುದಾಗಿ ಹೊಟ್ಟೆ ಕಿಚ್ಚು. ಮತ್ತೊಂದು ನಿಮ್ಗೆ ಕೇಳ್ತೇನೆ, ಜಗತ್ತಿನಲ್ಲಿ ಸೃಷ್ಟಿಸುವವರು ಯಾರು?
ಬ್ರಹ್ಮ.
ಯಾರು ಹೇಳಿದ್ ನಿಮ್ಗೆ?
ಅಲ್ವಾ ಮತ್ತೆ?
ತಪ್ಪು ಸಂದೇಶ ನಿಮ್ಗೆ ಬಂದದ್ದು.
ಏನ್ ತಪ್ಪು?
ಏನೋ ನಮ್ಮ ಪ್ರಚಾರ ಬೇಡ, ಸುಮ್ಮನೆ ಇದ್ದೇವೆ. ಕೇಳಿ ಎಲ್ಲ ಅವರಿಗೆಲ್ಲ ಕಾರಣ ಯಾರು ಅಂತ ಕೇಳಿದ್ರೆ ನಾನೇ.
ಹೌದಾ?
ಹೌದಪ್ಪ. ಆ ಬ್ರಹ್ಮ ತಾನು ತಾನು ಅಂತ ಹೆಸರು ಮಾಡಿಕೊಂಡಿದ್ದಾನೆ. ನಮ್ಮ ತಂದೆ ಹೇಳಿಲ್ವಾ, ನನಗೆ ಇರುವರು ಮಕ್ಕಳು, ಅದರಲ್ಲೊಬ್ಬ ಕರ್ಣಿಕ.
ಹೌದಪ್ಪ.
ಕರ್ಣಿಕ ಅಂತ ಹೇಳಿದ್ರೆ ಬರೆಯುವವನು, ಅದು ಈ ಬ್ರಹ್ಮ. ಸೃಷ್ಟಿಸುವವನು ನಾನು. ಇಂತಹ ಮರ್ಯಾದೆ ಹೋಗುವ ಪ್ರಶ್ನೆಯನ್ನ ಮಾಡಿದ್ದಾನೆ. ತಡ ಮಾಡುವುದಾ? ನೇರವಾಗಿ ಸತ್ಯಲೋಕದತ್ತ ತೆರಳುತ್ತೇನೆ.
ಗುಟ್ಟಿನೋಳ್ ಐ ತಂದನೋ ಗುಟ್ಟಿನೋಳ್ ಐ ತಂದನೋ ಗುಟ್ಟಿನೋಳ್ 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 ಐ ತಂದನು ರೋಷವನಾತು ರೋಷವನಾತು ದಿಟ್ಟಿಸಿ ಬ್ರಹ್ಮನನು ರೋಷವನಾತು ರೋಷವನಾತು ದಿಟ್ಟಿಸಿ ಬ್ರಹ್ಮನನು. ಹುಟ್ಟಿದ ಹಗೆಯನು ವಿಧಿಯಲಿ ಮುಗಿಸಲು, ಹುಟ್ಟಿದ ಹಗೆಯನು ವಿಧಿಯಲಿ ಮುಗಿಸಲು ಮುಟ್ಟಿತು ಸಮಯವಿನ್ನು, ವಿಧಿಯಲಿ ಮುಗಿಸಲು ಮುಟ್ಟಿತು ಸಮಯವಿನ್ನು.
ಭೋಗಿಸಲು ಮುಟ್ಟಿತು ಸಮಯವಿದು. ಗುಟ್ಟಿನೊಳೈ ತಂದನು ರೋಷವನಾತು ದಿಟ್ಟಿಸಿ ಬ್ರಹ್ಮನನು, ರೋಷವನಾತು ದಿಟ್ಟಿಸಿ ಬ್ರಹ್ಮನನು.
ಹಾ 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 ಹಾ, ಸದ್ದು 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 ಸದ್ದು. ನಾವು ಹೀಗೆ ಮಾಡುವುದಕ್ಕೂ ಕಾರಣ ಉಂಟು. ಯಾಕೆ ಹೇಳಿ? ನಾವು ಸದ್ದಿಲ್ಲದೆ ಕಾರ್ಯವನ್ನು ಮಾಡಬೇಕು, ಸದ್ದು ಮಾಡಿ ಕಾರ್ಯ ಮಾಡುವುದಲ್ಲ. ಹಾಗಾಗಿ ಗುಟ್ಟಿನೊಳೈ ತಂದನು. ಹೌದಪ್ಪ, ನೋಡ್ತಾ ಇದ್ದೇನೆ, ತುಂಬಿದ ಸಭೆ. ಓಹೋ ಓಹೋ, ಇದೋ ನೋಡಿ ಚಿತ್ರಪಟ. ಅಗ್ನಿದೇವರು ಕುಳಿತುಕೊಂಡ ಹಾಗೇ ಇದ್ದಾರೆ.
ಹೌದಪ್ಪ.
ಹೌದಪ್ಪ. ಓಹೋ, ದೇವೇಂದ್ರ ಅವನ ಭಾವಚಿತ್ರವು ಒಳ್ಳೆಯಾಗಿದೆ.
ಹೌದಪ್ಪ.
ನೋಡೋಣ. ಓಹ್, ನಾರಾಯಣ ದೇವರು ಇರಲೇಬೇಕು. ನೋಡೋಣ. ಕೇಳಿದ ಶರೀರವಾಣಿ ಸುಳ್ಳಲ್ಲ. ನನ್ನ ಚಿತ್ರಪಟ ಪುಡಿ ಪುಡಿ ಅಲ್ಲ, ಪುಡಿ ಪುಡಿ ಮಾಡಿ ಗೈದಿದ್ದಾನೆ. ಈತನಿಗೆ ತಕ್ಕ ಶಾಸ್ತಿಯನ್ನ ಮಾಡಲೇಬೇಕು. ಹಾಗಾಗಿ ನಾನಿಲ್ಲಿ ಬಂದದ್ದಲ್ವಾ? ಏನು ಮಾಡುವುದು, ಏನು ಮಾಡುವುದು? ಮಗಳು ಅಪ್ಪ, ಅಪ್ಪ ಮಗಳು, ಇವರಿಬ್ಬರಲ್ಲಿ ಸಂಬಂಧ ಎಂತದ್ದು ಗೊತ್ತಾ?
ಮಗಳು ಶಾರದೆ ಬ್ರಹ್ಮಗೆ ತಡದಿತ್ತಾಂ ತಯತ್ತದಿನದೇ ತತ್ತೋಂ ತದಿಕುತಕ ಧೀಂ ಧೀಂ ತದಿನ ತೋಂ ತದಿಕುತಾದೆ. ಮಗಳು ಶಾರದೆ ಬ್ರಹ್ಮಗೆ, ಮಗಳು ಶಾರದೆ ಬ್ರಹ್ಮಗೆ, ಮಗಳು ಶಾರದೆ ಬ್ರಹ್ಮಗೆ, ಮಗಳು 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 ಶಾರದೆ ಬ್ರಹ್ಮಗೆ. ಈಕೆಯ ರಾತ್ರಿ ಹಗಲು ಭೋಗಿಸುವ ಹಾಗೆ, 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 ಈಕೆಯ ರಾತ್ರಿ ಹಗಲು ಭೋಗಿಸುವ ಹಾಗೆ.
ಅಗಲದಂದದಿ ಗೈವೆ ಎನುತಲಿ ಕುಸುಮಾಸ್ತ್ರ, ಅಗಲದಂದದಿ ಗೈವೆ, ಅಗಲದಂದದಿ ಗೈವೆ ಎನುತಲಿ ಕುಸುಮಾಸ್ತ್ರ, ಎನುತಲಿ ಕುಸುಮಾಸ್ತ್ರ ತೆಗೆದೆ ಜನ ವಿಧಿಗೆ, ತೆಗೆದೆ ಜನ ವಿಧಿಗೆ, ತೆಗೆದೆ ಜನ ವಿಧಿಗೆ ಕುಸುಮಾಸ್ತ್ರ ತೆಗೆದೆ ಜನ ವಿಧಿಗೆ.
ನಾನು
ಅಗಲ ದಂದದಿ ಗೈವೆಯನು ತಲ್ಲಿ ಕುಸುಮಾಸ್ತ್ರ ತೆಗೆದೆ ಜನ ವಿಧಿಗೆ, ಕುಸುಮಾಸ್ತ್ರ ತೆಗೆದೆ ಜನ ವಿಧಿಗೆ. ಆ ಆ ಅಗಲದಂದದಿ ಗೈವೆ ಎನುತಲಿ ಕುಸುಮಾಸ್ತ್ರ, ಅಗಲದಂದದಿ ಗೈವೆ ಎನುತಲಿ ಕುಸುಮಾಸ್ತ್ರ, ಎನುತಲಿ ಕುಸುಮಾಸ್ತ್ರ, ಎನುತಲಿ ಕುಸುಮಾಸ್ತ್ರ ತೆಗೆದೆ ಜನ ವಿಧಿಗೆ, ತೆಗೆದೆ ಜನ ವಿಧಿಗೆ.
ನಾನು
ಆ ಆ ಅಗಲದಂದದಿಗೈವೆ ಎನುತ್ತಲಿ ಕುಸುಮಾಸ್ತ್ರ ತೆಗೆದೆಜ್ಜನ ವಿಧಿಗೆ, ಕುಸುಮಾಸ್ತ್ರ ತೆಗೆದೆಜ್ಜನ ವಿಧಿಗೆ. ಮಗಳು ಶಾರದೆ ಬ್ರಹ್ಮಗೆ ಈಕೆಯ ರಾತ್ರಿ ಹಗಲು ಮುಗಿಸುವ ಹಾಗೆ.
ಹೌದು, ಮಗಳು ಶಾರದೆ ಬ್ರಹ್ಮಗೆ. ಹೌದು ಸ್ವಾಮಿ, ಬಂದು ನೋಡ್ತೇನೆ. ಅಲ್ಲಿ ನೋಡಿ ಬ್ರಹ್ಮನ ಮುಖವನ್ನ ಗತ್ತು ಗಾಂಭೀರ್ಯದಲ್ಲಿ ಕುಳಿತಿದ್ದಾನೆ. ಇನ್ನು ಶಾರದೆ ನೋಡಿದ್ರ ಅಬಾಬಾಬಾಬಾ, ಇನ್ನೇನು ವಿದ್ಯಾಧಿ ಪೀಠ ತನ್ನ ತಲೆ ಮೇಲೆ ಬರುತ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಕುಲು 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 ನಗಾಡ್ತಾ ಇದ್ದಾಳೆ. ಪಟ್ಟ ಪಟ್ಟ ಬೇಕೆ ಇವಳಿಗೆ? ಪಟ್ಟ ನಾನು ಕೊಡಿಸ್ತೇನೆ ಪಟ್ಟ. ಇವಳಿಗೆ ಪಟ್ಟ ಅಲ್ಲ, ಇನ್ನೇನು ಮಾಡಬೇಕು ಎನ್ನುವುದಾಗಿ ನಾನು ಆಗಾಗಲೇ ತೀರ್ಮಾನಿಸಿಕೊಂಡಿದ್ದೇನೆ. ನೋಡಿ, ಇನ್ನು ನಾವು ಬಂದದ್ದು ಕೆಲಸ ಮಾಡುವುದಕ್ಕೆ, ಜಾಸ್ತಿ ಮಾತನಾಡುವುದಕ್ಕಲ್ಲ. ಹೌದಾ? ಇನ್ನು ತಡ ಮಾಡುವುದಿಲ್ಲ. ನನ್ನಲ್ಲಿ ಏನುಂಟು ಅದನ್ನ ಪ್ರಯೋಗಿಸುತ್ತೇನಂತೆ.
ಚುಚ್ಚಲೊಂದೇ ಶರವು ಚುಚ್ಚಲೊಂದೇ ಶರವು ವಿಧಿ ಮನ ಹುಚ್ಚನಾಗುತ್ತಾ, ವಿಧಿ ಮನ ಹುಚ್ಚನಾಗುತ್ತ ವಿರಹದಲ್ಲಿ ವಿರಗದಲ್ಲಿ ಭ್ರಮೆ ಮುಚ್ಚಲಾಕ್ಷಣ ವಿರಗದಲ್ಲಿ ಭ್ರಮೆ ಮುಚ್ಚಲಾಕ್ಷಣ ತಿರುಗಿ ಸುಜ್ಞಾನತ್ವ ಮೊಳೆದೋರಿ ಸ್ವಚ್ಛನಾಗಿರೆ ಮೊದಲಿನಂದದೋಳ್, ಸ್ವಚ್ಛನಾಗಿರೆ ಮೊದಲಿನಂದದೋಳ್ ಉಚ್ಚ ರೂಪದಿ ಶಾರದೆಯು ಕಣ್ ಎಚ್ಚರಿಸಿ, ಶಾರದೆಯು ಕಂಡೆಚ್ಚರಿಸಿ ಪರಿಹಾಸ್ಯ ಮಾಡಿದಳು ಇದೇನೆಂದು. ಆ ಆ
ಅಪ್ಪ ದಂಡ, ಅಪ್ಪ ದಂಡ,
ಎಂತದ್ದೆ ಅಪ್ಪದಂಡ?
ಅಪ್ಪ ದಂಡ, ದಂಡ ಇಲ್ಲಿ ನೋಡಿ, ಕೈಯಲ್ಲಿರುವ ದಂಡ ಕಾಲತ್ರ ಬಿದ್ದುಕೊಂಡಿದೆ. ಎಂತ ಆಯ್ತಪ್ಪ ನಿಮಗೆ? ನಾನು ಇವಾಗಲೂ ಎಚ್ಚರಿಸ್ಬೇಕು ನಿಮ್ಮನ್ನ. ದಂಡ ಎಲ್ಲಿರಬೇಕು ಅಲ್ಲಿದ್ರೆ ಹೀಗೇ ಇರಬೇಕು ದಂಡ, ಆಯ್ತಾ? ಇದು ಚಂದ.
ಹೀಗೆ ಆಗದೇ ಇರಬಹುದು ಅಂತ ನಾ ತಿಳ್ಕೊಂಡಿದ್ದೆ, ಆದ್ರೂ ಆಯ್ತಲ್ಲ.
ಮತ್ತೆ ಎಂತಕ್ಕೆ ಈಗ ಆಯ್ತು? ಯಾಕೆ?
ಬಹುಶಃ ಇವತ್ತಿನ ನಮ್ಮ ಸತ್ಯಲೋಕದ ಸಭೆಗೆ ಯಾವುದೋ ಒಂದು ಅತೃಪ್ತ ಆತ್ಮದ ಪ್ರವೇಶ ಆಗಿರಬೇಕು.
ಹಾ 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 ಅಂದ್ರೆ ಶಾಂತಿ ಇಲ್ಲದಿರುವುದು ಅಲ್ವಾ?
ಅಲ್ಲದೆ ಇದ್ರೆ ಹೀಗೆಲ್ಲ ಅಲ್ಲ. ಶಾಂತಿ ಸಿಗಲಿಲ್ಲ, ಎಲ್ಲೋ ಶಾಂತಿ ಭಂಗವಾಗಿರಬೇಕು.
ತೃಪ್ತಿ ಇಲ್ಲ, ಅತೃಪ್ತ.
ಶಾಂತಿ ಭಂಗವಾದದ್ದು ಶಾಂತಿಯನ್ನು ಹುಡುಕಿಕೊಂಡು ಈ ಕಡೆಗೆ ಬಂದಿರಬಹುದಾ?
ಹಾ, ಏನೋ ಗೊತ್ತಿಲ್ಲ.
ನಾವು ಜಾಗೃತಾವಸ್ಥೆಯಲ್ಲೇ ಇದ್ದೇವಲ್ಲ, ಮತ್ತೆಂಥದ್ದು?
ಸರಿ ಸರಿ ಸರಿ, ಹಾ ಆಯ್ತು ಆಯ್ತು.
ನಡೀಲಿ ನಡೀಲಿ ನಡೀಲಿ.
ಪ್ರಭು, ಏನಿದು, ಏನಾಯ್ತು? ಬ್ರಹ್ಮನ ದಂಡ ಬರೀ ಬ್ರಹ್ಮದಂಡವೇ ಆಗೋಯ್ತಲ್ಲ. ಆ ಸುಟ್ಟು ಮುಖದಲ್ಲಿ ಎಂಥ ಭಾವನೆಯೂ ಇಲ್ಲ. ಭಾವನೆ ಬಂತು. ಇವಳಿದ್ದಾಳಲ್ಲ ಶಾರದೆ, ನೋಡಿದ್ಲಾ? ಹಾಗಾಗಿ ಬ್ರಹ್ಮ ತಪ್ಪಿದ್ನಾ? ಅಲ್ಲ. ಶಾರದೆ ತಪ್ಪಿದ್ಲಾ? ಇಲ್ಲಿ ತಪ್ಪಿದ್ಯಾರು?
ತಪ್ಪಿದೆ ತಾನೇ ಮೊದಲು, ತಪ್ಪಿದೆ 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 ತಾನೇ ಮೊದಲು. ಅಜಗೊಪ್ಪದೆ ಶಾರದೆ ಬಿಡಲು, ಅಜಗೊಪ್ಪದೆ ಶಾರದೆ ಬಿಡಲು, ಒಪ್ಪ ಕುಮಾರಿಯರೊಪ್ಪಂದದಿ ನರದಿಬ್ಬರನುತ ಹೇಗಪ್ಪುದು ಲೋಕಕ್ಕೆ. ತಪ್ಪಿದೆ ತಪ್ಪಿದೆ ತಪ್ಪಿದೆ.
ಖಂಡಿತವಾಗಿ ಹೌದು. ಇಲ್ಲಿ ತಪ್ಪಿದ್ದು ಬ್ರಹ್ಮನೂ ಅಲ್ಲ, ಶಾರದೆಯೂ ಅಲ್ಲ. ತಪ್ಪಿದ್ದು ಯಾರು? ನಾನೇ. ಅದೇ ಹೇಳಿದ್ನಲ್ಲ, ಆ ಸಪ್ಪೆ ಮುಖದಲ್ಲಿ ಒಂದು ರಸವೂ ಇಲ್ಲ, ಭಾವವೂ ಇಲ್ಲ. ಹಾಗಂತ ಅವಳಿದ್ದಾಳಲ್ಲ, ಬಹಳ ಚುರುಕು. ಹೌದಪ್ಪ, ಶಾರದೆ ಅಲ್ವಾ? ಸ್ವಾಮಿ, ನಮ್ಮಲ್ಲಿ ಎಷ್ಟು ಬಾಣಗಳುಂಟು, ಕೇವಲ ಒಂದು ಬಾಣ ಪ್ರಯೋಗ ಮಾಡಿದ್ದಷ್ಟೇ, ಇನ್ನೂ ನಾಲ್ಕುಂಟಲ್ಲ.
ಎರಡೆರಡು ಅಸ್ತ್ರವ ತೆಗೆದು ತಿನ್ನ ತಿನ್ನ. ಎರಡೆರಡು ತೆಗೆದು ಈರ್ವರ ವಕ್ಷಸ್ಥಳಕ್ಕೆ ಒಗೆದು, ಈರ್ವರ ವಕ್ಷಸ್ಥಳಕ್ಕೆ ಒಗೆದು, ಎರಡೆರಡು ತೆಗೆದು ಇರುವರ ವಕ್ಷಸ್ಥಳಕ್ಕೆ ಒಗೆದು. ಅಂತ್ಯಸೆದು ನಾಲ್ಕು ಬಾಣಗಳ.